ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಮನೆಯಲ್ಲಿನೇ ನಾನು ಫಿಶ್ ಫ್ರೈ ಮಸಾಲೆ ಹೇಗೆ ಮಾಡೋದಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೆ. ತುಂಬ ಈಸಿಯಾಗಿ ಅಂಗಡಿಯಿಂದ ತರುವ ಮಸಾಲೆಯ ಟೇಸ್ಟೇ ಬರುತ್ತೆ. ತುಂಬ ಸಿಂಪಲ್ಲಾಗಿಯೇ ಮಾಡ್ಕೊಳ್ಬೋದು. ಹಾಗೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಮ್ಮೆ ನೀವು ಈ ಥರ ಮಸಾಲೆ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಖಂಡಿತವಾಗ್ಲಿಯೂ ಫಿಶ್ ಫ್ರೈ ಮಾಡುವಾಗ ಇದೇ ಮಸಾಲೆಯನ್ನು ಮಾಡ್ಕೊಳ್ತೀರಿ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾನು ಕೊಡುವೆ ಮೀನು ತಗೊಂಡಿದ್ದೆ, ನೀವು ಯಾವುದೇ ಫಿಶ್ ಅಂತ ಬೇಕಾದರೂ ತೊಗೊಳ್ಬೋದು. ಇದೇ ಮಸಾಲೆಯಿಂದ ಫ್ರೈ ಮಾಡ್ಕೊಳ್ಳಿ. ಡೀಪ್ ಫ್ರೈ ಮಾಡ್ಕೊಳ್ಬೋದು, ರವಾ ಫ್ರೈ ಮಾಡ್ಕೊಳ್ಬೋದು, ತಯ ತವಾ ಫ್ರೈನೂ ಮಾಡ್ಕೊಳ್ಬೋದು ಈ ಒಂದು ಮಸಾಲೆ ಹಾಕಿಬಿಟ್ಟು. ಇದರಲ್ಲಿ ಒಂದು ಎರಡು ಮೀನು ಬೇರೆ ಜಾತಿದಿದೆ, ಮತ್ತೆಲ್ಲದು ಕೊಡುವೆ ಮೀನೇ ಇರೋದು. ನೀವು ಯಾವ ಫಿಶ್ಶಿಗಾದರೂ ಇದೇ ಮಸಾಲೆಯನ್ನು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಮೀನಿನ ಪ್ರಮಾಣ ನೋಡಿಕೊಂಡು ಹಾಕ್ಕೊಳ್ಬೋದು. ಒಂದು ಎರಡು ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಪುಡಿ ಉಪ್ಪು ಹಾಕಿದರೆ ಚೆನ್ನಾಗಾಗತ್ತೆ ಫಿಶ್ ಫ್ರೈ ಫ್ರೈ ಮಾಡ್ಕೊಳ್ಳಿಕ್ಕೆ, ಯಾಕೆಂದರೆ ಬೇಗನೆ ಎಲ್ಲ ಹೀರ್ಕೊಳ್ಳುತ್ತೆ. ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿಣದ ಪುಡಿ, ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕಿದ್ದೆ, ಒಂದು ಮೂರು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೆ. ಖಾರಕ್ಕೂ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕಿದ್ದೆ. ವಿನೆಗರ್ ಬದಲಿಗೆ ನಿಂಬೆ ಹುಳಿಯ ರಸ, ಹುಣಸೆ ಹುಳಿಯ ರಸವನ್ನು ಹಾಕ್ಕೊಳ್ಬೋದು. ನಾನೇ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೆ. ತೆಂಗಿನೆಣ್ಣೆ ಹಾಕೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ ಮತ್ತು ಮೀನು ಎಣ್ಣೆಯನ್ನು ಹೀರ್ಕೊಳ್ಳಲ್ಲ. ಈ ಥರ ಎಣ್ಣೆ ಹಾಕಿ ನಾವು ಕಲಸೋದ್ರಿಂದ ಎಣ್ಣೆ ಫ್ರೈ ಮಾಡಿದಾಗ ಎಣ್ಣೆ ಹೀರ್ಕೊಳ್ಳಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಈ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿದರೆ ಖಂಡಿತ ಈ ಒಂದು ಮಸಾಲೆ ನೀವು ಮನೆಯಲ್ಲೇ ತಯಾರು ಮಾಡಿಕೊಂಡು ಫಿಶ್ ಫ್ರೈಯನ್ನು ಮಾಡ್ಕೊಳ್ತೀರಿ ಮತ್ತೆ ಮತ್ತೆ. ಈಗ ಮೀನನ್ನು ಚೆನ್ನಾಗಿ ಅದರಲ್ಲಿ ಡಿಪ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇದನ್ನು ಫ್ರಿಜ್ಜಲ್ಲೇ ಇಟ್ಕೊಳ್ಬೋದು ಅಥವಾ ನೀವು ಹೊರಗಡೆನೂ ಇಟ್ಕೊಳ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ, ಮಸಾಲೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಫ್ರಿಜ್ ಇರುವರಿದ್ದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಅಥವಾ ಹೊರಗಡೆನೂ ಇಟ್ಕೊಳ್ಬೋದು. ಚೆನ್ನಾಗಿ ಎಲ್ಲ ಫಿಶ್ಶಿಗೂ ಇದನ್ನು ಮಸಾಲೆಯನ್ನು ಡಿಪ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇಟ್ಕೊಳ್ಬೇಕು. ಉಪ್ಪು, ಖಾರ, ಹುಳಿ ಎಲ್ಲ ಹೊಂದ್ಕೊಂಡು ಚೆನ್ನಾಗಾಗತ್ತೆ. ತುಂಬ ಟೇಸ್ಟ್ ಕೊಡುತ್ತೆ ಈ ಒಂದು ಮಸಾಲೆ. ಒಮ್ಮೆ ನೀವು ಟ್ರೈ ಮಾಡ್ಕೊಳ್ಳಿ. ಈಗ ಎಲ್ಲವನ್ನು ನಾನು ಮಸಾಲೆ ಅದನ್ನು ಚೆನ್ನಾಗಿ ಡಿಪ್ ಮಾಡಿ ರೆಡಿಯಾಗಿದೆ. ಮುಚ್ಚಿಬಿಟ್ಟು ಇದನ್ನು ಒಂದು ಇಪ್ಪತ್ತು ನಿಮಿಷ ಸೈಡಲ್ಲಿ ಇಟ್ಕೊಳ್ಳೋಣ. ನಾನೀಗ ಇಪ್ಪತ್ತು ನಿಮಿಷ ಆದಮೇಲೆ ಇದನ್ನು ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಿದ್ದೆ. ಅಂದರೆ ನಾನು ತವಾ ಫ್ರೈ ಮಾಡ್ತಾಯಿರೋದು. ನೀವು ಯಾವ ಫ್ರೈ ಮಾಡಿದ್ರಾದರೂ ಈ ಒಂದು ಮಸಾಲೆ ಎಲ್ಲ ಮಾಡ್ಕೊಳ್ಬೋದು. ರವಾ ಫ್ರೈ, ಡೀಪ್ ಫ್ರೈನೂ ಮಾಡ್ಕೊಳ್ಬೋದು. ತವಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ತವಾ ಫ್ರೈ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಳ್ಳೋಣ. ಎರಡು ಕಡೆ ಇದನ್ನು ಮೊಗ್ಚಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫಿಶ್ ಫ್ರೈ ರೆಡಿ ಆಗುತ್ತೆ ವೀಕ್ಷಕರೇ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಮಸಾಲೆ. ನೋಡಿ, ಎಲ್ಲ ಫಿಶ್ಶಿಗೂ ಚೆನ್ನಾಗಿ ಮಸಾಲೆ ಹೊಂದ್ಕೊಂಡು ಚೆನ್ನಾಗಿ ಅದು ಎಲ್ಲ ಹೊಂದ್ಕೊಂಡು ಮೇಲ್ಗಡೆ ಹೇಗೆ ಕಾಣ್ತಾ ಇದೆ ನೋಡಿ. ಸ್ವಲ್ಪನೂ ಬಿಟ್ಟು ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟು ಕೂಡ ಸೂಪರಾಗಿ ಬರುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. Thank you.